Hi hello friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೊತೀನಿ. ನಾನು ಯಾವುದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಸೊ ಅವರಿಗೆ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಓಕಳಿಯನ್ನು ಮಾಡ್ತಾರೆ, ದೃಷ್ಟಿಯನ್ನು ತೆಗಿತಾರೆ. ನಾರ್ಮಲ್ ಡೇಸಲ್ಲೂ ಕೂಡ ಮಾಡ್ತಾರೆ, ಆದರೆ ಹೆಚ್ಚಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡ್ತಾರೆ. ಏನಂತಂದರೆ, ಎಲ್ಲಾದರೂ ಮಕ್ಕಳನ್ನ ಕರ್ಕೊಂಡು ಆಚೆ ಹೋದಾಗ ಅಥವಾ ಮನೇಲಿ ಏನಾದರೂ ಫಂಕ್ಷನ್ ಇದ್ದಾಗ, ಯಾವುದಾದ್ರೂ ಫಂಕ್ಷನ್ನ ಅಟೆಂಡ್ ಮಾಡಿದಾಗ ಮಕ್ಕಳು ತುಂಬ ಹಠ ಮಾಡ್ತಿರ್ತಾರೆ. ಸೊ ಈಗಿನ ಜನ್ರೇಷನ್ ಅವರು ಏನು ಅಂದ್ಕೊಳ್ತೀವಿ ಅಂತಂದರೆ, ಸೊ ಫಂಕ್ಷನ್ಸ್ ಅಟೆಂಡ್ ಮಾಡಿರೋದ್ರಿಂದ ಅವರಿಗೆ ಸುಸ್ತಾಗಿರತ್ತೆ ಅಥವಾ ಬೇರೆ ಬೇರೆ ರೀತಿಯ ಬಟ್ಟೆ ಹಾಕಿರೋದ್ರಿಂದ ಕಿರಿಕಿರಿ ಮಾಡ್ತಿರ್ತಾರೆ ಅಂತ. ಆದರೆ ಆ್ಯಕ್ಚುಲಿ ಏನಾಗಿರತ್ತೆ ಅಂತಂದರೆ, ಮಕ್ಕಳಿಗೆ ದೃಷ್ಟಿಯಾಗಿರತ್ತೆ ಅಥವಾ ಆಚೆ ಕರ್ಕೊಂಡು ಹೋದಾಗ ಕೆಟ್ಟ ದೃಷ್ಟಿಗ ಕೆಟ್ಟ ದೃಷ್ಟಿ ಮಕ್ಕಳ ಮೇಲೆ ಬಿದ್ದಿರತ್ತೆ. ಕೆಟ್ಟ ದೃಷ್ಟಿ ಆಗಿರ್ಬೋದು, ಒಳ್ಳೆ ದೃಷ್ಟಿ ಆಗಿರ್ಬೋದು, ಯಾವುದಾದ್ರೂ ಸಹ ಮಕ್ಕಳಿಗೆ ಅದು ಒಳ್ಳೇದಲ್ಲ. ಸೊ ಹಾಗಾಗಿ ಹಳ್ಳಿ ಸೈಡ್ ಏನು ಮಾಡ್ತಾರೆ ಅಂದರೆ, ಸಿಟಿ ಸೈಡು ಕೆಲವರು ಮಾಡ್ತಾರೆ, ಹಳ್ಳಿ ಸೈಡ್ ಏನು ಮಾಡ್ತಾರೆ ಅಂತಂದರೆ ದೃಷ್ಟಿಯನ್ನು ತೆಗಿತಾರೆ. ಮಕ್ಕಳು ತುಂಬ ಹಠ ಮಾಡ್ತಿದ್ದಾಗ, ಆ ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ, ಇಲ್ಲ ಅಂತಂದರೆ ಕೆಲವರು ರೆಗ್ಯುಲರ್ ಆಗಿ ವಾರ ವಾರ ಕೂಡ ಈ ಒಂದು ದೃಷ್ಟಿ ತೆಗೆಯೋದನ್ನು ಮಾಡ್ಕೊಂಡು ಬರ್ತಾರೆ. ಸೊ ನಾರ್ಮಲ್ ಆಗಿ ಹೇಗೆ ದೃಷ್ಟಿ ತೆಗಿತಾರೆ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನ ಹೇಗೆ ದೃಷ್ಟಿ ತೆಗಿತಾರೆ? ನಾರ್ಮಲ್ ಡೇಸಲ್ಲಿ ದೃಷ್ಟಿ ತೆಗೆಯೋದಕ್ಕೂ ಅಮಾವಾಸ್ಯೆ ಹುಣ್ಣಿಮೆ ದಿನ ದೃಷ್ಟಿ ತೆಗೆಯೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ದೃಷ್ಟಿ ತೆಗೆಯೋದಕ್ಕೆ ತುಂಬ ಪ್ರೊಸೀಜರ್ಸ್ ಇರುತ್ತೆ. ಸೊ ಯಾವ ರೀತಿ ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ದೃಷ್ಟಿ ತೆಗಿತೀವಿ ಅಂತಂದರೆ, ಮಾಮೂಲಿ ದಿನಗಳಲ್ಲಿ ಹೇಗೆ ನಾವು ದೃಷ್ಟಿನ ತೆಗಿತೀವಿ ಅಂತಂದರೆ, ಸ್ವಲ್ಪ ನೀರಿಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಸುಣ್ಣ, ಎಲೆ ಅಡಿಕೆ ಹಾಕ್ತೀವಲ್ಲ, ಆ ಸುಣ್ಣವನ್ನು ಹಾಕಿದ್ರೆ ಅದು ಫಸ್ಟ್ ಅರಿಶಿನ ಇರುತ್ತೆ, ಒಂದು ನಿಮಿಷ ಬಿಟ್ಟಾದ್ಮೇಲೆ ಅದು ಫುಲ್ ಕೆಂಪಾಗತ್ತೆ. ಸೊ ಕೆಂಪು ಓಕಳಿಯನ್ನು ಮಾಡ್ತೀವಿ. ಇನ್ನು ದೃಷ್ಟಿ ಹೇಗೆ ತೆಗಿತೀವಿ ಅಂತಂದರೆ, ಮನೆಯಲ್ಲಿ ಮೂಲೆಗಳಿರುತ್ತಲ್ಲ, ಮೂರು ಮೂಲೆಯಿಂದ ಕಸವನ್ನು ತೊಗೊಂಡು ಬಂದು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಮೆಣಸನ್ನ ಸೇರಿಸ್ಬಿಟ್ಟು, ಕೆಲವರು ಬೆಳ್ಳುಳ್ಳಿನ ಕೂಡ ಸೇರಿಸ್ತಾರೆ. ಮಕ್ಕಳಿಗೆ ಮೂರು ಸತಿ ಸುಳಿದು ಬಿಟ್ಟು ಅದನ್ನು ತೊಗೊಂಡೋಗಿ ಒಲೆಗೆ ಹಾಕ್ತೀವಿ. ಒಲೆಯಲ್ಲಿರೋ ಮಸಿಯನ್ನು ತೊಗೊಂಡೋಗ್ಬಿಟ್ಟು ಮಕ್ಕಳಿಗೆ ಮಕ್ಕಳ ಹಣೆಗೆ ಇಟ್ಬಿಟ್ಟು ದೃಷ್ಟಿ ತೆಗಿತೀವಿ. ಸೊ ಇದರಿಂದ ದೃಷ್ಟಿ ಕಡಿಮೆ ಆಗತ್ತೆ ಅಂತ ಹೇಳಿ ನಂಬ್ತಾರೆ. ಹಳ್ಳಿ ಜನನೂ ನಂಬ್ತಾರೆ, ಕೆಲವೊಂದೊಂದು ಸಿಟಿ ಜನನೂ ನಂಬ್ತಾರೆ. ಸೊ ನಾವು ನಂಬಲಿಲ್ಲ ಅಂದರೂ ಸಹ ಮನೆಯಲ್ಲಿ ಅಜ್ಜಿ ಅಮ್ಮ ಇರ್ತಾರಲ್ಲ, ಸೊ ಅವ್ರು ನಂಬ್ತಾರೆ. ನಾವು ಮಾಡಲಿಲ್ಲ ಅಂದರೂ ಸಹ ಅವರು ಮಾಡ್ತಾರೆ. ಸೊ ನೀವು ದೃಷ್ಟಿ ತೆಗೆದು ನೋಡಿ, ಮಕ್ಕಳು ತುಂಬ ಹಠ ಮಾಡ್ತಿರುವಾಗ ದೃಷ್ಟಿ ತೆಗೆದು ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗತ್ತೆ. ಸೊ ಮುಂಚೆ ಮಕ್ಕಳು ತುಂಬ ಅಳ್ತಿರ್ತಾರೆ. ಸೊ ದೃಷ್ಟಿಯನ್ನು ತೆಗೆದಾದ್ಮೇಲೆ ಅದೇನಾದರೂ ದೃಷ್ಟಿ ದೋಷದಿಂದನೇ ಅಳ್ತಾ ಇದ್ರೆ ಸಹ ಒಂದು ಕಾಲು ಗಂಟೆ ಒಳಗಡೆನೆ ಅವ್ರ ಹಠ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸೊ ಈಗ ಅಮಾವಾಸ್ಯೆ ದಿನಗಳಲ್ಲಿ ಹೇ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಹೇಗೆ ದೃಷ್ಟಿ ತೆಗೆಯೋದು ಅನ್ನೋದಕ್ಕೆ ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರೊಸೀಜರ್ ಇರುತ್ತೆ. ಸೊ ಅದು ನಮ್ಮ ಚಿಕ್ಕಮ್ಮ ಮಾಡ್ತಾರೆ, ಅದನ್ನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಮಾಮೂಲಿ ಡೇಸಲ್ಲಿ ದೃಷ್ಟಿ ತೆಗೆದು ನಾನು ಹೇಳಿರೋದು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಲಿಲ್ಲ ಯಾರಾದರೂ ವಿಡಿಯೋ ಮಾಡಿ ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ಖಂಡಿತ ನಾನು ನಾರ್ಮಲ್ ಡೇಸಲ್ಲಿ ಹೇಗೆ ದೃಷ್ಟಿ ತೆಗಿತೀವಿ ಅನ್ನೋದನ್ನು ವಿಡಿಯೋ ಮಾಡ್ತೀನಿ. ಬನ್ನಿ ಇವಾಗ ಅಮಾವಾಸ್ಯೆ ದಿನ ಹೇಗೆ ದೃಷ್ಟಿ ತೆಗೆಯೋದು ಅಂತ ಹೇಳಿ ನೋಡೋಣ.
ಒಂದು ತಟ್ಟೆ ತಗೊಳ್ಳಿ, ತಟ್ಟೆನಾದರೂ ತಗೊಳ್ಳಿ, ಒಂದು ಬೌಲ್ ಆದರೂ ತಗೊಳ್ಳಿ, ದೊಡ್ಡ ಬೌಲು. ಅದಕ್ಕೆ ಅರ್ಧ ಸ್ಪೂನಷ್ಟು ಅಡುಗೆ ಅರಿಶಿಣನ ಹಾಕ್ಬಿಟ್ಟು, ಅದಕ್ಕೆ ಅರ್ಧ ತಟ್ಟೆಯಷ್ಟು ನೀರನ್ನು ಹಾಕ್ಬಿಟ್ಟು ಅದಕ್ಕೆ ನಾವು ಸುಣ್ಣವನ್ನು ಸೇರಿಸ್ಬೇಕು. ಎಲೆ ಅಡಿಕೆಗೆ ಯೂಸ್ ಮಾಡೋ ಸುಣ್ಣ ಆಗಿರ್ಬೋದು ಅಥವಾ ತೋಟಕ್ಕೆ ಯೂಸ್ ಮಾಡುವಂಥ ಸುಣ್ಣನ ಸೇರಿಸಿದ್ರೆ ನೋಡಿ, ಸೇರಿಸುವಾಗ ಅರಿಶಿಣ ಇರುತ್ತೆ. ಅದೇ ಒಂದು ಅರ್ಧ ನಿಮಿಷ ಒಂದು ನಿಮಿಷ ಆದಮೇಲೆ ಅದು ಕೆಂಪು ಕಲರ್ಗೆ ಬರುತ್ತೆ. ಸೊ ಕೆಂಪು ಓಕ್ಳಿ, ನಾರ್ಮಲ್ ಡೇಸಲ್ಲಿ ಕೆಂಪು ಓಕ್ಳಿ ಮಾಡೋದು ಇಷ್ಟೇ. ಇದನ್ನ ಮಕ್ಕಳಿಗೆ ಮೂರು ಸತಿ ನಿವಾಳಿಸ್ಬಿಟ್ಟು ಚೆಲ್ಲಿದ್ರೆ ನಾರ್ಮಲ್ ಓಕ್ಳಿ ಆಗುತ್ತೆ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾ ಇದೀವಿ. ಇದನ್ನ ಈ ಥರ ಓಕ್ಳಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೋಡಿ ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ ಹೇಳಿ. ಇದ್ರ ಜೊತೆಗೆ ನಾವು ಕೆಂಪು ಮೆಣಸು ತೊಗೊಂಡಿದೀವಿ, ಉಪ್ಪು ತೊಗೊಂಡಿದೀವಿ, ಸ್ವಲ್ಪ ಅನ್ನ ತೊಗೊಂಡಿದೀವಿ, ಕಡ್ಡಿ ಪೊರ್ಕೆಯ ಎರಡು ಕಡ್ಡಿಯನ್ನು ತೊಗೊಂಡಿದೀವಿ, ಕೆಂಪು ಕೆಂಡವನ್ನು ತೊಗೊಂಡಿದ್ದೀವಿ, ಬಿಸಿಯಾಗಿರುವಂಥ ಕೆಂಡ. ಆಮೇಲೆ ಮೂರು ಥರದ್ದು ಹೂವನ್ನು ತೊಗೊಂಡಿದ್ದೀವಿ. ಆಮೇಲೆ ಮಕ್ಕಳನ್ನ ಕೂರಿಸ್ಬಿಟ್ಟು ಅವ ಎದುರುಗಡೆ ಓಕ್ಳಿ ತಟ್ಟೆನ ಇಟ್ಕೊಬಿಟ್ಟು ಒಂದೊಂದೊಂದು ಒಂದೊಂದನ್ನೇ ಸುಳಿದ್ಬಿಟ್ಟು ಆ ತ ಓಕ್ಳಿ ಒಳಗಡೆ ಹಾಕ್ತಾ ಬರಬೇಕು. ಫಸ್ಟ್ ಕಡ್ಡಿ ಪೊರ್ಕೆಯನ್ನು ತೊಗೊಂಡಿದ್ದಾರೆ. ಪ್ರತಿಯೊಂದು ಮಕ್ಕಳಿಗೂ ಮೂರು ಮೂರು ಸತಿ ಸುಳಿದ್ಬಿಟ್ಟು ಆ ಒಂದು ಓಕ್ಳಿ ಒಳಗಡೆ ಹಾಕ್ತಾರೆ. ನೆಕ್ಸ್ಟ್ ಉಪ್ಪು ಮೆಣಸು ಮತ್ತು ಅನ್ನ, ಇದನ್ನು ಕೂಡ ಅಷ್ಟೇ ಈ ಥರ ಸುಳಿದ್ಬಿಟ್ಟು ಆ ಓಕ್ಳಿ ಒಳಗಡೆ ಹಾಕಿ, ಆಮೇಲೆ ಕೆಂಪು ಕೆಂಡ, ಕೆಂಪು ಕೆಂಡವನ್ನು ಕೂಡ ಸುಳಿದ್ಬಿಟ್ಟು ಓಕ್ಳಿ ಒಳಗಡೆ ಹಾಕ್ತಾರೆ. ಆ ಬಿಸಿ ಇರೋ ಕೆಂಡ ಆ ಓಕ್ಳಿ ನೀರಲ್ಲಿ ಆರಿ ಕಪ್ಪಾಗತ್ತೆ. ಆಮೇಲೆ ಅದೇ ಒಂದು ಮಸಿಯನ್ನು ತೇದ್ಬಿಟ್ಟು ಮಕ್ಕಳು ಹಣೆಗೆ ಇಡಿಸ್ತಾರೆ. ನಾವು ಮಾಮೂಲಿ ದೃಷ್ಟಿ ತೆಗೆಯೋದಾದ್ರೆ ಒಲೆಗೆ ಹಾಕ್ಬಿಟ್ಟು ಒಲೆಯಿಂದ ಮಸಿ ತೊಗೊಂಡು ಹೋಗ್ತೀವಲ್ಲ, ಸೊ ಅಮಾವಾಸ್ಯೆ ದಿನ ಆದರೆ ಅಲ್ಲೇ ಕೆಂಡವನ್ನು ಇಟ್ಕೊಂಡು ಕೆಂಡವನ್ನು ಸುಳಿದು ಅದ್ರ ಮಸಿಯಿಂದನೇ ಹಣೆಗೆ ಇಡಿಸ್ತಾರೆ. ಸೊ ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಕೆಟ್ಟ ದೋಷ ಇದ್ರೂ, ಎಷ್ಟೇ ಸ್ಟ್ರಾಂಗ್ ಆಗಿರುವಂಥ ಕೆಟ್ಟ ದೃಷ್ಟಿ ಬಿದ್ದಿದ್ರು ಕಡಿಮೆ ಆಗತ್ತೆ ಅನ್ನುವಂತಹ ನಂಬಿಕೆ ನಮ್ಮ ಹಳ್ಳಿ ಜನಗಳಲ್ಲಿ ಇದೆ. ಸೊ ಆಮೇಲೆ ಎಲ್ಲವನ್ನು ಸುಳಿದು ಅದಕ್ಕೆ ಹಾಕಿದ್ಮೇಲೆ ಅದನ್ನ ಮಕ್ಕಳಿಗೆ ಮೂರು ಸತಿ ಫುಲ್ ಓಕ್ಳಿನ ಮೂರು ಸತಿ ಸುಳಿದ್ಬಿಟ್ಟು ಅದ್ರ ನೀರನ್ನ ಮೈಗೆ ಹಾರಿಸ್ತಾರೆ. ಮೈಗೆ ಹಾರಿಸಿದಾಗ ಮಕ್ಕಳು ಹೆದರ್ಬೇಕು. ಸೊ ಆ ಥರ ಏನಾದರೂ ಮೈಯನ್ನ ನಡಗ್ಸಿದ್ರೆ ಅಲ್ಲಿಗೆ ತಾಗಿರುವಂಥ ಕೆಟ್ಟ ಶಕ್ತಿ ಬಿಟ್ಟು ಹೋಗತ್ತೆ ಅಂತ ಹೇಳಿ ನಂಬ್ತಾರೆ. ಸೊ ಇದು ನಾವು ಮಾಡ್ತೀವಿ. ಆದರೆ ಇವತ್ತು ಬಂದಿದ್ರು ನಮ್ಮ ಮನೆಗೆ ನಮ್ಮ ಚಿಕ್ಕಮ್ಮ ಬಂದಿದ್ರು, ಅಂದರೆ ನಮ್ಮ ಅತ್ತಿಗೆಯ ಅತ್ತೆ ಇವರು. ಇವರು ಈ ಥರ ಓಕ್ಳಿ ಮಾಡೋದ್ರಲ್ಲೆಲ್ಲ ತುಂಬ ಫೇಮಸ್ಸು. ನನಗೆ ಹೇಳ್ಕೊಡ್ತಾ ಇದ್ರು. ಸೊ ನಾನು ವಿಡಿಯೋ ಮಾಡಿಕೊಂಡೆ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲ ಆದಮೇಲೆ ಆ ಓಕ್ಳಿಯನ್ನು ಸುಳಿದ್ಬಿಟ್ಟು ತಗೊಂಡೋಗಿ ಮೂರು ದಾರಿ ಸೇರುವಂತಲ್ಲಿ ಚೆಲ್ಲಿ ಬಂದರೆ ಅಲ್ಲಿಗೆ ಮಕ್ಕಳಿಗೆ ದೃಷ್ಟಿ ಕಂಪ್ಲೀಟ್ ಹೋಗುತ್ತೆ ಅಂತೇಳಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ದೃಷ್ಟಿ ದೋಷದಿಂದನೇ ಮಕ್ಕಳು ಹಠ ಮಾಡ್ತಾ ಇದ್ರೆ ದೃಷ್ಟಿ ಸುಳಿದು ಒಂದು ಕಾಲು ಗಂಟೆ ಅರ್ಧ ಗಂಟೆ ಒಳಗಡೆನೆ ಮಕ್ಕಳು ನಾರ್ಮಲ್ ಆಗ್ತಾ ಹೋಗ್ತಾರೆ. ಸೊ ಇದು ನಮ್ಮ ಹಳ್ಳಿ ಜನರ ನಂಬಿಕೆ. ಸಿಟಿಯಲ್ಲೂ ಕೆಲವರು ನಂಬ್ತಾರೆ. ಸೊ ಯಾರಾದರೂ ನಂಬೋ ಅಂಥವರಿಗೆ ಯೂಸ್ ಆಗ್ಬೋದು ಅಂತ ಹೇಳಿ ಇವತ್ತು ವಿಡಿಯೋ ಮಾಡಿದೆ.
ಇಷ್ಟು ಪ್ರೊಸೀಜರು. ಇಲ್ಲಿಗೆ ಅಮಾವಾಸ್ಯೆ ದಿನ ಓಕ್ಳಿ ಮಾಡೋದು ಅಥವಾ ದೃಷ್ಟಿ ತೆಗೆಯೋದು ಮುಗೀತು. ಇದನ್ನು ಮೂರು ದಾರಿ ಕೂಡಲಿ ಚೆಲ್ಲಿ ಬರೋದಕ್ಕೆ ಅಂಥೇಳಿ ನಮ್ಮ ಚಿಕ್ಕಮ್ಮ ಹೋದರು.